ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್, ನಮಸ್ತೆ.
ಹಾಂ, ನಮಸ್ತೆ.
ಸರ್, ಹೇಳಿರಿ, ನಮಗೊಂದು ಮಾರುತಿ ಸುಜುಕಿ ಓಮ್ನಿ ಗಾಡಿ ಕಳಿಸಿ ಕೊಟ್ಟಿದ್ರಲ್ಲ, ಹೇಳ್ತೀರಾ ಅದರ ಡೀಟೇಲ್ಸ್ ಗಾಡಿದು?
ಎರಡು ಸಾವಿರದ ಹನ್ನೊಂದು ಸರ್.
ಹನ್ನೊಂದು ಮಾಡಲ್ ಐತ್ರಿ?
ಹ್ಞೂ.
ಓಕೆ ಸರ್, ತಾವು ಓನರ್ ಎಷ್ಟಿದ್ರೆ ಗಾಡಿಗೆ?
ನಾಲ್ಕನೇ ಓನರ್ ಸರ್.
ಓಕೆ, ತೊಗೊಳೋರು ಐದನೇ ಓನರ್ ಆಗ್ತಾರೆ.
ಹಾಂ ರೀ.
ರನ್ನಿಂಗ್ಲಿ ಎಷ್ಟಾಗೈತೆ ರೀ ಸರ್ ಕಿಲೋಮೀಟ್ರು?
ರನ್ನಿಂಗ್ ಒಂದು ಲಕ್ಷ ಚಿಲ್ಲರೆ ಆಗೈತೆ ರೀ.
ಇದೇನು ಒಂದು ಲಕ್ಷ ಚಿಲ್ಲರೆ ಸರ್ ಓಡೈತಲ್ಲ ರೀ?
ಹ್ಞೂ.
ಇದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ಕಡೆ ಐತೇನು, ಯಾವ ಥರ ಐತ್ರಿ?
ಅದು ಜೆನ್ಯೂನ್ ಶೋರೂಮ್ ರೆಕಾರ್ಡಿಗೆ ಐತಿ ಸರ್.
ಐತ್ರಿ?
ಆಯ್ತು ಸರ್.
ಓಕೆ, ಟೈರ್ ಕಂಡೀಷನ್ ಯಾವ ಥರ ಇಟ್ಕೊಂಡಿರಿ sir, front back side stepney ಇದೆ ಸರ್?
tyre sixty ಪರ್ಸೆಂಟ್ ಅದಾವೆ ಸರ್ ನಾಲ್ಕು.
ಸ್ಟೆಪ್ನಿ ರೀ?
ಸ್ಟೆಪ್ನಿ ಫಿಫ್ಟಿ ಪರ್ಸೆಂಟ್ ಐತೆ ಸರ್.
ಓಕೆ, ನಾಲ್ಕು ಟೈರ್ ಬಂದುಬಿಟ್ಟು ಅರವತ್ತು ಪರ್ಸೆಂಟ್, ಸ್ಟೆಪ್ನಿ ಒಂದು ಐವತ್ತು ಪರ್ಸೆಂಟ್ ತನಕ ಐತ್ರಿ?
ಹಾಂ ಸರ್.
ಓಕೆ ಸರ್, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ ಎಲ್ಲ ಯಾವ ಥರ ಇಟ್ಟಿದ್ದೀರಾ?
ಇಂಜನ್ ಗುಡ್ ಕಂಡೀಷನ್ ಐತೆ ಸರ್.
ಹಾಂ ರೀ.
ಡೆಂಟ್ ಕ್ರ್ಯಾಚ್ ಏನಿಲ್ಲ ಸರ್.
ಓಕೆ.
ಎಲ್ಲ ಮೈನರ್ ಟಚ್ ಇದ್ದಿತ್ತು ರೀ, ಮೈನರು ಜಂಗ್ ಹಿಡ್ದಿತ್ತು ರೀ, ಅದು ಎಲ್ಲ ಸರಿ ಮಾಡ್ಸೀನಿ ಸರ್.
ಸಣ್ಣ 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 ಪುಟ್ಟ ಮನೆ ಕೆಲಸ ಜಂಗ.
ಹೊಸಾದು ಕ್ಯಾರರ ಬಂಪರ್ ಸ್ವೆಲ್ಲರ್ ಎಲ್ಲ ಹಾಕೀನಿ ರೀ.
ಓಕೆ.
ತೊಗೊಳೋರಿಗೆ ಒಂದು ರೂಪಾಯಿ ಏನು ಖರ್ಚಿಲ್ಲ ಸರ್.
ಓಕೆ, ಅದೇ ಸಣ್ಣ ಪುಟ್ಟ ಮನೆ ಕೆಲಸ ಇರೋದೆಲ್ಲ ನೀವು ರೆಡಿ ಎಲ್ಲ ಮಾಡಿಸಿದ್ರೆ ಕೆಲಸ ಎಲ್ಲ?
ಹಾಂ, ಎಲ್ಲ ಎ ಟು ಜೆಡ್ ಮಾಡ್ಸೀನಿ ರೀ, ಏನಿಲ್ಲ.
ಓಕೆ ಸರ್, ಇಂಜನ್ ಕೆಲಸ ಎಲ್ಲ ಮಾಡಿಸಿರೇನು ಸರ್, ಏನು ಸಿವಿಲ್ ಇಂಜನ್ ಎಲ್ಲ ಐತ್ರಿ ನೀವು?
ಇಲ್ಲ, ಇಂಜನ್ ಅಲ್ಲ, ಇಂಜನ್ದು ಹೆಂಗೈತೆ ಹಂಗೈತೆ ರೀ, ಇನ್ನೂ ಏನು ಮಟ್ಟ ಮುಟ್ಟಿಲ್ಲ ರೀ.
ಹಾಂ ರೀ.
ಮಗಿದ ಅದು ಇದು ಒಂಬತ್ತು ವರ್ಷದ ಗಾಡಿ ಅಲ್ಲ ರೀ, ಏನರ ಸ್ವಲ್ಪ ಜಂಗ್ ಹಿಡ್ದಿತ್ತಲ್ಲ ರೀ.
ಹ್ಞೂ ಹ್ಞೂ ಹ್ಞೂ
ಅದೇನು ಐತಲ್ಲ ರೀ, ಎಲ್ಲ ಸರಿ ಮಾಡ್ಸೀನಿ ರೀ.
ಓಕೆ ರೀ ಸರ್.
ಮತ್ತು ಇದು ಫೋರ್ ಪ್ಲಸ್ ಒನ್ ಸರ್ ಗಾಡಿ ಇದು.
Four plus one five seater vehicle ರೀ?
ಹಾಂ, five seater sir.
Okay.
M P F engine sir.
ಹಾಂ ರೀ.
ಹ್ಞೂ ಹ್ಞೂ ಸರ್.
ಇದಕ್ಕೆ ಇದಕ್ಕೇನು ರೀ ಎಲ್ ಪಿ ಜಿ ಏನು ರೀ ಹಾಕ್ಸಿದ್ರೆ ಏನು ಪ್ಯೂರ್ ಪೆಟ್ರೋಲ್ ಮಾತ್ರ ರೀ?
ಎಲ್ ಪಿ ಜಿ ಅಪ್ರೂವಲ್ ಐತೆ ಸರ್.
ಐತ್ರಿ?
ಆಯ್ತು ಸರ್.
ಓಕೆ ರೀ ಸರ್, ಏನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಎಫ್ ಸಿ ಇನ್ಸೂರೆನ್ಸ್ ಎಲ್ಲಿ ತನಕ ಇಟ್ಟಿರಿ ಸರ್ ರನ್ನಿಂಗು?
ಇದು ಎಫ್ ಸಿ ಇನ್ನೂ ಒಂದು ಒಂದೂವರೆ ವರ್ಷ ಐತೆ ಸರ್.
ಓಕೆ.
ಇನ್ಸೂರೆನ್ಸು ಎರಡು ಸಾವಿರದ ಇಪ್ಪತ್ತಾರು ಜನವರಿ ಫಸ್ಟಿಗೆ ಐತೆ ಸರ್.
ಓಕೆ, ಅಲ್ಲಿ ತನಕ ರನ್ನಿಂಗ್ ಐತ್ರಿ?
ಹಾಂ, ಎಲ್ಲ ರನ್ನಿಂಗ್ ಸರ್, ಏನಿಲ್ಲ.
ಓಕೆ, ಗಾಡಿ ಒಳಗೆ ಮ್ಯೂಸಿಕ್ ಸಿಸ್ಟಮ್ ಐತ್ರಿ?
ಏನು ಸರ್?
ಸಿಸ್ಟಮ್ ಐತ್ರಿ ಮ್ಯೂಸಿಕ್ಕು?
ಹಾಂ, ಐತೆ ಸರ್.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ರೇಟ್ ವಿಷಯಕ್ಕೆ ಬರ್ತೀನಿ. ಏನು ಕೋಟ್ ಮಾಡ್ತಾಯಿದ್ರಿ ಸರ್ ರೇಟು?
ಒಂದು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಹೇಳತ್ತೀನಿ ಸರ್.
ಒಂದು ಲಕ್ಷದ ಎಂಬತ್ತು ಸಾವಿರ?
ಹ್ಞೂ ಸರ್.
ಓಕೆ, ಗಾಡಿ ಮೇಲೆ ಕೇಸಸ್ ಆಗಿರ್ಬೋದು, ಓವರ್ ಸಿಗ್ನಲ್ ಜಂಪು ಈ ಥರ ಏನೂ ಆಗಿಲ್ಲ ಅಲ್ಲ ರೀ?
ಅವೆಲ್ಲ ನನಗೆ ಒಂದು ಸಿ ಸಿ ಕಂಡೀಷನ್ ಕೊಡ್ತೀನಿ ಸರ್.
ಹೌದ್ರಾ?
ಹ್ಞೂ ಸರ್.
ಓಕೆ, ರೇಟ್ ಒಂದು ಎಂಬತ್ತು ಹೇಳಕತ್ತೀರಿ ಸರ್, ನೆಗೆಸ್ಬಿಲ್ ಏನಿರುತ್ತೆ ನಮ್ಮ ಕಡೆಯಿಂದ ಬಂದವ್ರಿಗೆ?
ನಿಮ್ಮ ಕಡೆಯಿಂದ ಏನರ ಬಂದ್ರೆ ನೆಗೆಸಿಬಲ್ ಮಾಡಿಕೊಡ್ತೀನಿ ಸರ್, ಹೊಳ್ಳಿ ಕಳ್ಸಂಗಿಲ್ಲ. ಏನರ ಪ್ರಯತ್ನ ಮಾಡಿ ನೆಗೆಸಿಬಲ್ ಮಾಡಿ ಕಳಿಸ್ತೀನಿ.
ಅದೇ ಏನು ಮಾಡ್ತೀರಾ?
ಈಗ ನಿಮ್ಮ ಕಡೆಯಿಂದ ಬಂದರೆ ಒಂದು ಹತ್ತು ಸಾವಿರ ರೂಪಾಯಿ ಬಿಡ್ತೀನಿ ಸರ್, ಒಂದು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ ಮಟ್ಟ ಕೊಡ್ತೀನಿ ಸರ್.
ಓಕೆ, ಹನ್ನೊಂದು ಮಾಡಲ್ಲ ಸರ್ ಇದು. ನೋಡಿ, ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ ನಮ್ಮ ಕಡೆಯಿಂದ ಬಂದವ್ರಿಗೆ.
ಆದಷ್ಟು ಬಂದರೆ ಸ್ವಲ್ಪ ನಾವು ನೆಗೆಸಿಬಲ್ ಮಾಡ್ಕೊಡೋಕೆ ಚಾನ್ಸ್ ಕೊಡ್ತೀನಿ ಸರ್.
ಓಕೆ ಸರ್, ಇರುವಂಥ ಲೊಕೇಶನ್ ರೀ ಗಾಡಿ?
ಸರ್, ಇದು Haveri district sir.
Okay sir, ತಮ್ಮದು ಹಾವೇರಿ ಡಿಸ್ಟಿಕಲ್ಲಿ ಇರೋದಾ?
ಹಾವೇರಿ ಡಿಸ್ಟಿಕ್ನಲ್ಲಿ ಸುತ್ತಲೇ ಒಂದು ಹದಿನೈದು ಕಿಲೋಮೀಟ್ರ್ ಕಾಗಿನಲ್ಲಿ ಕನಕ ಸರ್ಕಲ್ ಅಂತ ಸರ್.
ಓಕೆ ಸರ್, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೇ ಐತಲ್ಲ ರೀ?
ಕಾಗಿನಲ್ಲಿ, ಹಾಂ.
ಇಲ್ಲ ಸರ್, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೇ ಐತಲ್ಲ ರೀ?
ಹಾಂ, ಇದೆ ಸರ್, ಇದೇ ನಂಬರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ರೀ. ನೋಡಿ, ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ನೋಡ್ಕೊಡಿ. ಒಂದು ಎಪ್ಪತ್ತೇ ಫೈನಲ್ ರೇಟ್ ಆಗಿರಲಿ, ಒಂದು ಎಪ್ಪತ್ತರಲ್ಲಿ ಕೂಡ ಇನ್ನೂ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀರಲ್ಲ ರೀ?
ಹಾಂ, ಬಂದರೆ ಸರ ನೆಗೆಸಿಬಲ್ ಮಾಡಿಕೊಡ್ತೇನೆ ಸರ್. ಫೋನಲ್ಲಿ ಏನಂದರೆ ಒಂದು ಎಂಬತ್ತು ಫೈನಲ್ ಫಿಕ್ಸ್ ರೇಟ್ ಅದು. ಬಂದ ಮೇಲೆ ನೋಡಿದರೆ ನಿಮ್ಮ ಕಡೆಯಿಂದ ಬಂದು ಬರ್ದು ಭಾಳ ದೂರದಿಂದ ಬಂದೀವಿ ಅಂತ ಹೇಳಿದರೆ ಒಂದು ಹತ್ತು ಸಾವಿರ ರೂಪಾಯಿ ಕಡಿಮೆ ಮಾಡ್ತೀವಿ.
ಹ್ಞೂ.
ಮುಂದೆ ಬಂದು ನೋಡಿದರೆ ಇನ್ನೂ ಸ್ವಲ್ಪ ಏನಾರ ನೆಗೆಸಿಬಲ್ ಮಾಡಿಕೊಡ್ತೀವಿ ಸರ್.
ಇನ್ನೂ ಸ್ವಲ್ಪ ಅದರಲ್ಲಿ ಇನ್ನೂ ಸ್ವಲ್ಪ ನೋಡ್ಕೊಡ್ತೀರಿ?
ಹ್ಞೂ ಸರ್.
ಓಕೆ ಸರ್, ಅಪ್ಡೇಟ್ ಮಾಡಿರ್ತೀನಿ, ನೋಡ್ಕೊಡಿ ಆದಷ್ಟು. Thank you.
Okay sir, okay.